ನಮಸ್ಕಾರ ಸೌಕರ್ಯ, ನಾವಿವತ್ತು ಒಂಟಿಕಲ್ ಮಠಕ್ಕೆ ಬಂದಿದ್ದೀವಿ. ಹೊಳಲ್ಕೆರೆ ತಾಲೂಕಲ್ಲಿರುವಂಥ ಈ ಒಂಟಿಕಲ್ ಮಠದ ವಿಶೇಷತೆ ಏನು, ಹಾಗೆ ಇಲ್ಲಿರುವಂಥ ಮಂಟಪ ಯಾವ ರೀತಿ ಇದೆ, ಇಲ್ಲಿರುವಂಥ ಗುರುಗಳು ಯಾರು, ಇದನ್ನು ಯಾಕೆ ಕಟ್ಟಿದ್ರು ಅನ್ನೋದು ಪ್ರತಿಯೊಂದು ನಾನು ನಿಮಗೆ ಮಾಹಿತಿ ಕೊಟ್ಕೊಂತ ಹೋಗ್ತೀನಿ. ಬನ್ನಿ ನೋಡೋಣ. ಸೌಕರ್ಯ, ನಾವಿವಾಗ ಬಂದಿರೋದು ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕಲ್ಲಿ ಇರುವಂತಹ ಒಂದು ಮಠ, ಒಂಟಿಕಲ್ ಮಠ ಅಂತ ಕೂಡ ಕರೀತಾರೆ, ಒಂದೇ ಕಲ್ಲಿನ ಮಠ ಅಂತ ಕೂಡ ಕರೀತಾರೆ. ಆ ಒಂದು ಸುಂದರವಾದ ಮಠ ಹೇಗಿದೆ ಅಂತಂದೇಳಿ ನೋಡೋಣ ಬನ್ನಿ. ಇಲ್ಲಿ ಒಳಗಡೆ ಬರುತ್ತಿದ್ದಂತೆಯೇ ಒಂದು ಸುಂದರವಾದ ಪ್ರಶಾಂತವಾದ ಒಂದು ಸ್ಥಳವು ನಿಮಗೆ ಕಾಣಿಸುತ್ತದೆ. ಹಾಗೆ ಹೊಳಲ್ಕೆರೆ ಒಂಟಿಕಲ್ ಮಠವು ಐತಿಹಾಸಿಕ ಸ್ಥಳವಾಗಿದ್ದು, ಹಾಗೆ ಇಲ್ಲಿ ಹಿಂದೆ ಒಂದು ತಪೋವನವು ಕೂಡ ಇತ್ತು. ಆ ತಪೋವನದ ಹೆಸರು ಲೀಲಾ ತಪೋವನ ಎಂದು ಕರೆಯಲಾಗುತ್ತಿತ್ತು. ಈ ಹಿಂದೆ ಈ ಹೊಳಲ್ಕೆರೆಯಲ್ಲಿರುವ ಪಾಳೆಗಾರರು ಈ ಮಠವನ್ನು ಕಟ್ಟಲು ಕಾರಣರಾದರು ಎಂಬುವ ಮಾತು ಕೂಡ ಇಲ್ಲಿ ಇದೆ. ಈ ಒಂದು ಮಠಕ್ಕೆ ನೀವು ಆಗಮಿಸಿದರೆ ಈ ಮಠದಲ್ಲಿರುವ ವಿಶೇಷ ಏನು ಎಂದರೆ ತಂಪಾದ ಗಾಳಿ ಕಣ್ಮನ ತುಂಬುವಂಥ ಒಂದು ಪ್ರದೇಶವಾಗಿದ್ದು ನಿಮ್ಮ ನೋವು ಸಂಕಟಗಳನ್ನು ಮರೆತೇ ಬಿಡುತ್ತೀರಿ. ಲಿಂಗೈಕ್ಯ ಜಗದ್ಗುರು ಶ್ರೀ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಮಹಾಸ್ವಾಮಿಗಳ ಗದ್ದಿಗೆ ಒಂಟಿಕಲ್ ಮಠವು ಇದಾಗಿದೆ. ಈ ಗದ್ದುಗೆಯನ್ನು ಷಡ್ಕೋನ್ ಆಕೃತಿಯಲ್ಲಿ ಕೆತ್ತಲಾಗಿದೆ ಹಾಗೂ ಮೇಲ್ಛಾವಣಿಯನ್ನು ನಕ್ಷತ್ರದ ಆಕಾರದಲ್ಲಿ ನಿರ್ಮಿಸಲಾಗಿದೆ. ಶ್ರೀ ಜಗದ್ಗುರು ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಮಹಾಸ್ವಾಮಿಗಳ ಲೀಲಾ ವಿಶ್ರಾಂತಿ ಸ್ಥಾನ ಇದಾಗಿದ್ದು, ಶ್ರೀ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಸ್ವಾಮಿಗಳ ಪ್ರತಿಮೆಯು ಇಲ್ಲಿದೆ. ಈ ಗದ್ದಿಗೆಯ ಸುತ್ತಮುತ್ತ ತುಂಬಿಕೊಂಡಿರುವ ಹಸಿರನೆಯ ವಾತಾವರಣವನ್ನು ನೋಡಲು ಕಣ್ಮನವು ತುಂಬಿಕೊಳ್ಳುತ್ತದೆ.
Shri Mallikarjuna Murugharajendra ಸ್ವಾಮಿಗಳು ಲಿಂಗೈಕ್ಯರಾದ ನಂತರ ಈ ಒಂದು ಗದ್ದಿಗೆ ಇಲ್ಲೇ ರೂಪುಗೊಳ್ಳಬೇಕು ಎಂಬುವ ಅವರ ಅಪ್ಪಣೆಯಂತೆ ಇಲ್ಲಿ ರೂಪುಗೊಂಡಿದೆ. ಈ ಒಂದು ಮಂಟಪಕ್ಕೆ ಇಪ್ಪತ್ತಾರು ಕಂಬಗಳಿವೆ. ಗದ್ದುಗೆಯ ಪಕ್ಕದಲ್ಲೇ ಒಂದು ಸುಂದರವಾದ ಪುಷ್ಕರಣಿಯು ಕೂಡ ನಿರ್ಮಾಣಗೊಂಡಿದೆ. ಈ ಪುಷ್ಕರಣಿಯ ಸುತ್ತಮುತ್ತಲು ತುಂಬಿಕೊಂಡಿರುವ ಪೌರಾಣಿಕ ಶಿಲ್ಪಗಳನ್ನು ನೀವು ಕಾಣಬಹುದು. ಕಲ್ಲುಗಳಿಂದ ನಿರ್ಮಾಣಗೊಂಡಿರುವ ಈ ಪುಷ್ಕರಣಿಯನ್ನು ನೋಡುತ್ತಾ ಕೂತರೆ ಮನಸ್ಸಿನ ಭಾರವು ಇಲ್ಲೇ ಕಳೆದೋಗುತ್ತದೆ. ಇಲ್ಲಿ ಸುತ್ತಲೂ ಇರುವಂಥ ಪ್ರಶಾಂತವಾದ ವಾತಾವರಣ ಹಾಗೆ ಗದ್ದಿಗೆಯನ್ನು ನೋಡಲು ನಿಮಗೆ ಯಾವುದೇ ರೀತಿಯ ಟಿಕೆಟ್ಗಳು ಇರುವುದಿಲ್ಲ, ಉಚಿತ ಪ್ರವೇಶವೂ ಇರುತ್ತದೆ. ಇಲ್ಲಿಯವರೆಗೂ ನಾವು ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಸ್ವಾಮಿಗಳ ಗದ್ದಿಗೆಯನ್ನು ನೋಡಿದೆವು. ಹಾಗೆ ಪಕ್ಕದಲ್ಲೇ ಇರುವ ಸುಂದರವಾದ ಪುಷ್ಕರಣಿಯನ್ನು ನಾವು ನೋಡಿದ್ದೇವೆ. ಈಗ ಮುಖ್ಯವಾಗಿ ಕಲ್ಲಿನ ಮಂಟಪವು ಹೇಗಿದೆ ಬನ್ನಿ ನೋಡೋಣ. ಈ ಒಂದು ಗದ್ದಿಗೆಗೆ ಒಂಟಿಕಲ್ ಮಠ ಎಂದು ಯಾಕೆ ಕರೆಯುತ್ತಾರೆ ಎಂದರೆ ಇಲ್ಲಿದೆ ನೋಡಿ ಮುಖ್ಯವಾದ ಕಾರಣ. ಈ ಒಂದು ಮಂಟಪವನ್ನು ಒಂದೇ ಕಲ್ಲಿನಿಂದ ನಿರ್ಮಾಣ ಮಾಡಲಾಗಿದೆ. ಹಾಗೆ ಸುತ್ತಲೂ ಎಂಟು ಕಲ್ಲುಗಳನ್ನು ನಿಲ್ಲಿಸಲಾಗಿದೆ. ಈ ಒಂದು ಕಂಬದ ಆಧಾರದ ಮೇಲೆ ಸುತ್ತಲೂ ಎಂಟು ಕಲ್ಲುಗಳು ನಿಂತಿವೆ. ಶ್ರೀ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಸ್ವಾಮೀಜಿಗಳು ಬರುವಾಗೂ ಒಬ್ಬರೇ ಬಂದಿರುತ್ತೇವೆ, ಜೀವನ ನಡೆಸುವಾಗೂ ಒಬ್ಬರೇ ನಡೆಸುತ್ತೇವೆ, ಹೋಗುವಾಗೂ ಕೂಡ ಒಬ್ಬರೇ ಹೋಗುತ್ತೇವೆ. ಹಾಗಾಗಿ ಈ ಒಂದು ಮಂಟಪವನ್ನು ಒಂಟಿ ಕಲ್ಲಿನಿಂದ ನಿರ್ಮಿಸಬೇಕು ಎಂಬುವ ಅಪ್ಪಣೆಯಾಗಿತ್ತಂತೆ. ಹಾಗಾಗಿ ಈ ಒಂದು ಮಠವು ಒಂಟಿ ಕಲ್ಲಿನಿಂದ ನಿರ್ಮಾಣಗೊಂಡಿದೆ. ಹಾಗೆ ರಾತ್ರಿ ಸಮಯದಲ್ಲಿ ನೋಡಲು ದೀಪಾಲಂಕಾರ ತುಂಬ ಜೋರಾಗಿರುತ್ತದೆ. ನಮ್ಮ ಪ್ರೀತಿಯ ಸೌಕರ್ಯ ಈ ಒಂದು ದೃಶ್ಯ ನಿಮಗಾಗಿ.
ಶ್ರೀ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಸ್ವಾಮೀಜಿಯವರ ಗದ್ದಿಗೆಯನ್ನು ನೋಡಲು ಕಣ್ಮನವು ತುಂಬ ಖುಷಿಯಾಗುತ್ತದೆ. ಹಾಗೆಯೇ ಕತ್ತಲೆಯ ಸಮಯದಲ್ಲಿ ಈ ಒಂದು ಮಂಟಪವನ್ನು ನೋಡಲು ತುಂಬ ರೋಚಕವಾಗಿರುತ್ತದೆ. ಈ ಒಂದು ಸುಂದರವಾದ ದೃಶ್ಯವನ್ನು ನಾವು ನೋಡಬೇಕೆಂದರೆ ಕತ್ತಲಾಗುವ ತನಕ ಕಾಯಲೇಬೇಕು.
ಸೌಕರ್ಯ, ನಿಮಗೆ ಪ್ರತಿಯೊಂದು ಮಾಹಿತಿನೂ ನಾನು ಕೊಟ್ಟಿದ್ದೀನಿ. ಹಾಗೆ ಮಂಟಪ ಯಾವ್ಯಾವ ರೀತಿ ಇದೆ, ಈ ಒಂಟಿಕಲ್ ಮಠ ಅಂದರೆ ಏನು, ಈ ಮಂಟಪದ ವಿಶೇಷ ಏನು, ಇಲ್ಲಿರುವಂಥ ಗುರುಗಳು ಯಾರು, ಪ್ರತಿಯೊಂದು ನಾನು ನಿಮಗೆ ಸಾಧ್ಯವಾದಷ್ಟು ಮಾಹಿತಿ ಕೊಟ್ಟಿನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.